ಟ್ರಿಂಪೆಟ್ ಸಪ್ತಕಗಳು ಮತ್ತು ಅರಣ್ಯದ ಹರ್ಷ. ಸಿಂಬಾದ ಸ್ನೇಹಿತರು ಸಮೀಪಕ್ಕೆ ಬಂದಿದ್ದಾರೆ. ಒಂದು ಸಹಾಯದ ಕೇಕೆ, ಓ ಹೌದು, ಓ ದೇವಾ! ಇದು ಸಾಹಸ ಸಮಯ, ದಾರಿ ಸ್ಪಷ್ಟವಾಗಿದೆ! ಆ ಅವಳು ಎಚ್ಚರಿಕೆಯಿಂದ ಕೆಳಗೆ ವಕ್ರವಾಗುತ್ತಾಳೆ, ಅವನ ಮುಖದಲ್ಲಿ ಚಿಂತೆ ತೋರಿಸುತ್ತದೆ. ಭಯಪಡಬೇಡಿ, ನಾನು ಇಲ್ಲಿ ಇದ್ದೇನೆ, ನಾವು ನಿನ್ನನ್ನು ತ್ವರಿತವಾಗಿ ಬಿಡುಗಡೆ ಮಾಡುತ್ತೇವೆ! ಹಕ್ಕುಪನ್ನು ಬಿಡುಗಡೆ ಮಾಡುವುದು ಎಷ್ಟು ಸಂತೋಷ! ಸಿಂಬಾದ ಧೈರ್ಯವು ಯಾವ ಭಯವಿಲ್ಲ! ಮೃದು, ಶಕ್ತಿಶಾಲಿ ಮತ್ತು ಸತ್ಯವಾದ ಪಾದಗಳಿಂದ ಅವಳು ತನ್ನ ಸ್ನೇಹಿತನಿಗೆ ಸಹಾಯ ಮಾಡುತ್ತಾಳೆ. ಅವರು ಅನುಭವಿಸಿದ ಸಂತೋಷ. ಹಕ್ಕುಪನ್ನು ಬಿಡುಗಡೆ ಮಾಡುವುದು ಎಷ್ಟು ಸಂತೋಷ! ಹಕ್ಕುಪನ್ನು ಬಿಡುಗಡೆ ಮಾಡುವುದು ಎಷ್ಟು ಸಂತೋಷ! ದಯೆಯು ಅರಣ್ಯದ ದಾರಿಗೆ ಮಾರ್ಗದರ್ಶನ ನೀಡುತ್ತದೆ. ಗಂಡನ ಧೈರ್ಯ ಹೃದಯಗಳು ಉಜ್ವಲವಾಗಿವೆ. ಸಿಂಬಾದಿಂದ ಯಾವುದೇ ತಪ್ಪು ಇಲ್ಲ. ಜ ಅವಳು ತನ್ನ ಸ್ನೇಹಿತರನ್ನು ದೂರದಿಂದ ಕರೆಯುತ್ತಾಳೆ. ಟಿಕೋ, ಜೂಜು, ಬನ್ನಿ, ಸ್ಲೈಡ್ ಮಾಡಿ! <laughs> ಅವರು ತಮ್ಮ ಸಂಪೂರ್ಣ ಶಕ್ತಿಯನ್ನು ಹಾಕಿ ಕಲ್ಲನ್ನು ತಳ್ಳುತ್ತಾರೆ. ಹಕ್ಕುಪವು ಹೇಳುತ್ತದೆ, ನಾನು ಬೆಳಕು ನೋಡುತ್ತಿದ್ದೇನೆ! ಸಿಂಬಾ ನಗುತ್ತಾ ಹೇಳುತ್ತಾಳೆ, ನಾವು ಹತ್ತಿರದಲ್ಲಿದ್ದೇವೆ. ಅರಣ್ಯವು ರಾಗಹೀನವಾಗಿ ಹರಿದು ಹೋಗುತ್ತಿದೆ, ಆಕಾಶವು ನೀಲಿ ಆಗುತ್ತಿದೆ. ಅಂತಿಮದ ಒಂದು ತಳ್ಳು, ಒಂದು ಶಕ್ತಿಶಾಲಿ ಶಬ್ದ, ಹಕ್ಕುಪದ ಶೆಲ್ ಸುರಕ್ಷಿತವಾಗಿ ಉಳಿಯುತ್ತದೆ. ಹಕ್ಕುಪನ್ನು ಬಿಡುಗಡೆ ಮಾಡುವುದು ಎಷ್ಟು ಸಂತೋಷ! ಸಿಂಬಾ ಧೈರ್ಯವು ಯಾವ ಭಯವಿಲ್ಲ. ಮೃದು, ಶಕ್ತಿಶಾಲಿ ಮತ್ತು ಸತ್ಯವಾದ ಪಾದಗಳಿಂದ ಅವಳು ತನ್ನ ಸ್ನೇಹಿತನಿಗೆ ಸಹಾಯ ಮಾಡುತ್ತಾಳೆ. ಅವರು ಅನುಭವಿಸಿದ ಸಂತೋಷ.